ಎಲ್ಲರಿಗೂ ನಮಸ್ಕಾರ ಮತ್ತು ಈ ಗುರುಪೂರ್ಣಿಮೆಯು ಅತ್ಯಂತ ಭಾಗ್ಯಶಾಲಿಯಾಗಿರಲಿ ಎಂದು ಕೋರುತ್ತೇನೆ. ನಾವು ಅವರ ಆಶೀರ್ವಾದ ಮತ್ತು ಕೃಪೆಗೆ ಹೆಚ್ಚು ಅರ್ಹರಾಗುವಂತಾಗಲಿ. ಶ್ರೇಷ್ಠ ಹಿಂದೂ ಧರ್ಮವು ಅತ್ಯಂತ ಸಂಕೀರ್ಣವಾದ ವಿಷಯಗಳನ್ನು ಮಂತ್ರಗಳ ಮೂಲಕ, ಸರಳ ವಾಕ್ಯಗಳ ಮೂಲಕ ಸತ್ಯವನ್ನು ತಿಳಿಸುವಲ್ಲಿ ಪರಿಣಿತವಾಗಿದೆ. ಆದರೆ ನಾವು ಆ ವಾಕ್ಯಗಳನ್ನು, ಕೆಲವು ಪದಗಳನ್ನು ಅವು ಇದ್ದಂತೆ ಪುನರಾವರ್ತಿಸುತ್ತಲೇ ಇರುತ್ತೇವೆ. ಅವು ಕೇವಲ ಸಂಕೇತದ ಪದಗಳು ಮತ್ತು ನಾವು ಅವುಗಳನ್ನು ನಮ್ಮ ಜೀವನದಲ್ಲಿ ಅರಿತುಕೊಳ್ಳಬೇಕು. ಇವೆಲ್ಲಕ್ಕೂ ಮೂರು ಹಂತಗಳಿವೆ. ನಾವು ಈ ಜ್ಞಾನವನ್ನು ಹಿರಿಯರ ಮೂಲಕ ಅಥವಾ ಪುಸ್ತಕಗಳ ಮೂಲಕ ಪಡೆಯುತ್ತೇವೆ. ಉದಾಹರಣೆಗೆ ಸಚ್ಚಿತ್ ಆನಂದ. ಇವು ಕೇವಲ ಮೂರು ಪದಗಳು. ಅಥವಾ ಅಹಂ ಬ್ರಹ್ಮಾಸ್ಮಿ. ಇವುಗಳು ಮಹತ್ತರವಾದ ಸತ್ಯವನ್ನು ತಿಳಿಸುವ ಮಹಾ ವಾಕ್ಯಗಳು. ಆದರೆ ಅವುಗಳನ್ನು ಪುನರಾವರ್ತಿಸುವುದರಿಂದ ಅವುಗಳು ನಮಗೆ ಅರಿವಿನ ಸಣ್ಣದೊಂದು ಸುಳಿವನ್ನೂ ಸಹ ನೀಡುವುದಿಲ್ಲ. ನಾವು ಅದನ್ನು ಜೀರ್ಣಿಸಿಕೊಳ್ಳಬೇಕು. ಈ ಎಲ್ಲ ವಿಷಯಗಳ ಹಿಂದಿರುವ ಆಳವಾದ ಅರ್ಥವನ್ನು ಅರಿತುಕೊಳ್ಳಲು ಪ್ರಯತ್ನಿಸಬೇಕು ಮತ್ತು ಈ ಸತ್ಯವನ್ನು ನಮ್ಮ ಚಿತ್ತದಿಂದ ಹೇಗೆ ಗ್ರಹಿಸಬಹುದು ಮತ್ತು ಆನಂದಕ್ಕೆ ಹೇಗೆ ತಲುಪಬಹುದು ಎಂಬುದನ್ನು ತಿಳಿದುಕೊಳ್ಳಬೇಕು. ಹಾಗೆಯೇ ಅಹಂ ಬ್ರಹ್ಮಾಸ್ಮಿಯಂತಹ ಸ್ಥಿತಿಗಳನ್ನು ನಾವು ಹೇಗೆ ಸಾಧಿಸಬಹುದು? ಆನಂತರ ಮುಂದಿನ ಹಂತಕ್ಕೆ ಸಾಗಿ ಮತ್ತು ನಂತರ ಮತ್ತೂ ಮುಂದಿನ ಹಂತಕ್ಕೆ. ಹಾಗೆಯೇ ಗುರುಪೂರ್ಣಿಮೆಯನ್ನು ಸಹ ಸಂಕೇತದ ಪದವನ್ನಾಗಿ ಬಳಸಲಾಗುತ್ತದೆ. ಇದಕ್ಕೂ ಹುಣ್ಣಿಮೆಗೂ ಯಾವುದೇ ಸಂಬಂಧವಿಲ್ಲ. ಕಾಕತಾಳೀಯವಾಗಿ ಭಗವಾನ್ ಬುದ್ಧನು ಹುಣ್ಣಿಮೆಯ ರಾತ್ರಿ ಮಹಾನಿರ್ವಾಣ ಪಡೆದನು. ಇದು ಪೂರ್ಣವಾಗಿ ಬೇರೆಯೇ ಘಟನೆ. ಇದು ಕೇವಲ ಕಾಕತಾಳೀಯ ಮಾತ್ರ. ಮಹಾವೀರರು ಮತ್ತು ನಮ್ಮ ಪೂಜ್ಯ ಬಾಬೂಜಿ ಮಹಾರಾಜರು ಇವರಿಬ್ಬರೂ ಸಾಧಿಸಿದರು. ಅಥವಾ ಅವರು ದೀಪಾವಳಿಯ ದಿನದಂದು ಅಮಾವಾಸ್ಯೆಯನ್ನು ಸಾಕ್ಷಾತ್ಕರಿಸಿಕೊಂಡರು. ಇದು ಯೋಚಿಸಬೇಕಾದ ವಿಷಯ. ಗುರುಪೂರ್ಣಿಮೆ ಎಂಬ ಈ ಸಂಕೇತದ ಪದವು ಅನೇಕ ಅರ್ಥಗಳಿಂದ ತುಂಬಿದೆ. ಪೂರ್ಣಿಮಾ ಎಂದರೆ ಪೂರ್ಣತೆ, ಸಂಪೂರ್ಣತೆ. ಗುರು ಗು ಎಂದರೆ ಕತ್ತಲೆ, ರು ಎಂದರೆ ಈ ಕತ್ತಲೆಯನ್ನು ಹೋಗಲಾಡಿಸುವುದು ಎಂದರ್ಥ. ಇದು ಗುರುವಿನ ವ್ಯಾಖ್ಯಾನವಾಗಿದೆ.
ಮತ್ತು ಸಂಪೂರ್ಣವಾಗಿ ತೆಗೆದುಹಾಕುವುದು ಅಥವಾ ಈ ಕತ್ತಲೆಯನ್ನು ಸಂಪೂರ್ಣವಾಗಿ ತೆಗೆದುಹಾಕುವುದು. ನಾವು ಅಂತಹ ಸ್ಥಿತಿಗೆ ಬಂದಾಗ ಅದು ಪೂರ್ಣಿಮಾ, ಸಂಪೂರ್ಣ ಪ್ರಜ್ಞೆಯ ಪರಿಪೂರ್ಣತೆ. ಭಾಗಶಃ ಅಲ್ಲ, ಹತ್ತು ಪ್ರತಿಶತವಲ್ಲ, ಒಂದು ಪ್ರತಿಶತವಲ್ಲ, ಆದರೆ ಸಂಪೂರ್ಣ ಪ್ರಜ್ಞೆ. ಮತ್ತು ಯಾವುದರ ಬಗ್ಗೆ ಪ್ರಜ್ಞೆ? ಬಾಬೂಜಿಯವರು ಹೇಳುವಂತೆ ಬುದ್ಧನ ಸ್ಥಿತಿ ಅಥವಾ ಸಂಪೂರ್ಣ ಸಾಕ್ಷಾತ್ಕಾರ ಅಥವಾ ನಿರಾಕರಣೆಯ ಸ್ಥಿತಿಗೆ ಸಮಾನವಾಗುವಂತಹ ಯಾವ ರೀತಿಯ ಪ್ರಜ್ಞೆಯನ್ನು ನಾವು ಹೊಂದಿರಬೇಕು? ಅವು ಹೇಗೆ ಭಿನ್ನವಾಗಿವೆ? ನಿರಾಕರಣೆಯು ಆತ್ಮ ಸಾಕ್ಷಾತ್ಕಾರಕ್ಕಿಂತ ಭಿನ್ನವಾಗಿದೆಯೇ ಅಥವಾ ನಿರ್ವಾಣವೇ? ಅಂತಹ ದಿನಗಳನ್ನು ಆಚರಿಸಲು ಸಾಕಷ್ಟು ಚಿಂತನೆಯ ಅಗತ್ಯವಿದೆ. ನಾವು ತಿಳಿಸಿದ ಅರ್ಥಗಳ ಹಿಂದೆ, ಅದರ ಹಿಂದಿನ ನಿಜವಾದ ಅರ್ಥದ ಹಿಂದೆ ಸಾಗಬೇಕು. ನಾವು ಅದನ್ನು ಆಚರಣೆಯನ್ನಾಗಿ ಮಾಡಬಾರದು. ನೀವು ನಿಮ್ಮ ಇಡೀ ಜೀವನವನ್ನು ಕಳೆಯಬಹುದು, ಕೇವಲ ಒಂದು ಪೂರ್ಣಿಮಾ ಅಥವಾ ಹತ್ತು ಪೂರ್ಣಿಮಾಗಳಲ್ಲ. ನೀವು ನಿಮ್ಮ ಇಡೀ ಜೀವನವನ್ನು ನಿಮ್ಮ ಗುರುಗಳೊಂದಿಗೆ ಕಳೆಯಬಹುದು, ಆದರೆ ಪ್ರಜ್ಞೆಯಿಲ್ಲದೆ ನೀವು ಎಲ್ಲಿಯೂ ಸಾಗುವುದಿಲ್ಲ. ನಾನು ಇಂದು ಬೆಳಗ್ಗೆ ಓದಿದ ಒಂದು ಕತೆ ಹಂಚಿಕೊಳ್ಳಲು ಬಯಸುತ್ತೇನೆ. ಒಬ್ಬ ಸನ್ಯಾಸಿ ಇದ್ದನು ಮತ್ತು ಅವನಿಗೆ ಇಬ್ಬರು ಶಿಷ್ಯರೂ ಇದ್ದರು. ಅವರು ಹಳ್ಳಿ ಹಳ್ಳಿಗೆ ಹೋಗಿ ಭಿಕ್ಷೆ ಸಂಗ್ರಹಿಸುತ್ತಿದ್ದರು. ಒಂದು ದಿನ ಅವರು ಬಹಳ ವಿಶೇಷವಾದ ಉಡುಗೊರೆಯನ್ನು ಪಡೆದರು ಮತ್ತು ಆ ಉಡುಗೊರೆಯನ್ನು ಸ್ವೀಕರಿಸಿದಾಗ ಅವರು ಆ ಗ್ರಾಮವನ್ನು ತೊರೆಯುವಾಗ ತುಂಬಾ ತಡವಾಗಿತ್ತು. ಆಗ ಅವರು ಗ್ರಾಮವನ್ನು ತೊರೆಯುವಾಗ ಆತ ತನ್ನ ಶಿಷ್ಯರಿಗೆ, ಬೇಗ ಹೋಗೋಣ, ನಾವು ಕಾಡಿನ ಮೂಲಕ ಹಾದು ಹೋಗುತ್ತಿದ್ದೇವೆ, ಯಾರೊಬ್ಬರಿಂದಲೂ ಹಿಂಸಾತ್ಮಕವಾಗಿ ದಾಳಿಗೊಳಗಾಗಲು ನಾನು ಬಯಸುವುದಿಲ್ಲ. ಆತನ ಶಿಷ್ಯರಿಗೆ ಬಹಳ ಆಶ್ಚರ್ಯವಾಯಿತು. ಈ ಎಲ್ಲ ವರ್ಷಗಳಲ್ಲಿ ಅವನು ಅರಣ್ಯಕ್ಕೆ ಸಂಬಂಧಿಸಿದ ಚಿಂತೆಗಳ ಬಗ್ಗೆ ಅಥವಾ ಯಾರೊಬ್ಬರಿಂದಲೂ ದಾಳಿಗೊಳಗಾಗುವ ಬಗ್ಗೆ ಚರ್ಚಿಸುತ್ತಿರಲಿಲ್ಲ ಅಥವಾ ಉಲ್ಲೇಖಿಸುತ್ತಿರಲಿಲ್ಲ. ಅದು ಹೇಗೆ? ನಮ್ಮ ಸನ್ಯಾಸಿಗಳಿಗೆ ಏನಾಯಿತು? ಆದರೂ ಸನ್ಯಾಸಿ ತನ್ನ ಭುಜದ ಮೇಲೆ ತನ್ನ ಚೀಲಗಳಲ್ಲಿ ಒಂದಾದ ಚೀಲವನ್ನು ಹೊತ್ತುಕೊಂಡಿದ್ದನು.
ನಂತರ ಅವರು ಕಾಡಿನ ಮೂಲಕ ನಡೆಯುತ್ತಿದ್ದಾಗ ಸನ್ಯಾಸಿಗೆ ಬಾಯಾರಿಕೆಯಾಯಿತು ಮತ್ತು ನಾನು ಹೋಗಿ ಸ್ವಲ್ಪ ನೀರು ತರುತ್ತೇನೆ ಎಂದು ಹೇಳಿದನು. ಆದ್ದರಿಂದ ಅವನು ಬಾವಿಯ ಹತ್ತಿರ ಹೋದನು. ಶಿಷ್ಯರಲ್ಲಿ ಒಬ್ಬರು ಬಹಳ ಕುತೂಹಲದಿಂದ, ನಮ್ಮ ಸನ್ಯಾಸಿ ಇಂದು ಹೆಚ್ಚು ಜಾಗರೂಕರಾಗಿರಲು ಏಕೆ ವಿನಂತಿಸುತ್ತಿದ್ದಾರೆ? ಇಷ್ಟು ವರ್ಷಗಳ ಕಾಲ ನಾವು ಮರಗಳ ಕೆಳಗೆ ಮಲಗುತ್ತಿದ್ದೆವು, ಹುಲಿಗಳ ಬಗ್ಗೆಯೂ ಚಿಂತಿಸುತ್ತಿರಲಿಲ್ಲ ಮತ್ತು ಇಂದು ಏಕೆ ಅವರು ತುಂಬಾ ಗೊಂದಲಕ್ಕೊಳಗಾಗಿದ್ದಾರೆ, ಅವರ ವರ್ತನೆಯೇ ಅರ್ಥವಾಗುತ್ತಿಲ್ಲ ಎಂದು ಯೋಚಿಸಿದನು. ಸರಿ, ಅವನು ಚೀಲದೊಳಗೆ ನೋಡಿದನು. ಆ ಸನ್ಯಾಸಿ ಅವನಿಗೆ, ನಾನು ಹಿಂತಿರುಗುವವರೆಗೂ ಈ ಚೀಲವನ್ನು ನೋಡಿಕೊಳ್ಳಿ, ಅದನ್ನು ಕಳೆದುಕೊಳ್ಳಬೇಡಿ ಎಂದಿದ್ದರು. ಹೀಗಾಗಿ ಚೀಲದಲ್ಲಿ ಏನೋ ಇರಬೇಕು ಎಂಬ ಆತಂಕವು ಅವನನ್ನು ಕಾಡಿತು. ಆದ್ದರಿಂದ ಅವನು ನೋಡಿದನು, ಅಲ್ಲಿ ಎರಡು ಇಟ್ಟಿಗೆಗಳು ಇದ್ದವು. ಅವು ಸಾಮಾನ್ಯ ಇಟ್ಟಿಗೆಗಳಲ್ಲ, ಚಿನ್ನದ ಇಟ್ಟಿಗೆಗಳು. ಈ ಶಿಷ್ಯನು ಬಹಳ ಚೇಷ್ಟೆಯವನಾಗಿದ್ದನು. ಅವನು ಎರಡೂ ಇಟ್ಟಿಗೆಗಳನ್ನು ಎಸೆದು ಸಮಾನ ತೂಕದ ಎರಡು ಕಲ್ಲುಗಳನ್ನು ಒಳಗೆ ಹಾಕಿದನು ಮತ್ತು ನಂತರ ಹೊರನಡೆದನು. ಸನ್ಯಾಸಿ ತನ್ನ ಚೀಲದೊಂದಿಗೆ ಸಂತೋಷದಿಂದ ನಡೆಯುತ್ತಿದ್ದನು. ಆತನು ತನ್ನ ಶಿಷ್ಯರಿಗೆ ಹೇಳುತ್ತಿದ್ದನು, ನಾವು ಹೆಚ್ಚು ಜಾಗರೂಕರಾಗಿರೋಣ. ಅಪಾಯಗಳು ಇರುವುದರಿಂದ ನೀವು ಹೆಚ್ಚು ಜಾಗರೂಕರಾಗಿರಬೇಕು. ಆದುದರಿಂದ ಈ ಶಿಷ್ಯನಿಗೆ ತನ್ನನ್ನು ತಾನು ತಡೆದುಕೊಳ್ಳಲು ಸಾಧ್ಯವಾಗಲಿಲ್ಲ. ಅವನು ಹೇಳಿದ, ನಾನು ಎಲ್ಲ ಅಪಾಯಗಳನ್ನು ನಿವಾರಿಸಿದ್ದೇನೆ. ಅವರು ಹೇಳಿದರು, ನೀವು ಏನು ಹೇಳುತ್ತಿದ್ದೀರಿ? ಅವನು, ನಿಮ್ಮ ಬಳಿ ಇದ್ದ ಚಿನ್ನದ ಇಟ್ಟಿಗೆಗಳನ್ನು ನಾನು ಬಾವಿಗೆ ಎಸೆದಿದ್ದೇನೆ ಎಂದು ಹೇಳಿದನು. ಓಹ್, ಹಾಗಾದರೆ ಒಳಗೆ ಏನಿದೆ? ಅವನು ಹೇಳಿದನು, ಅದರಲ್ಲಿ ಕಲ್ಲು ಇದೆ. ಇಲ್ಲಿ ನಮ್ಮದು ಬೇರೆಯೇ ಕಥೆ ಇದೆ. ನಮ್ಮೊಳಗೆ ಚಿನ್ನದ ಇಟ್ಟಿಗೆಗಿಂತ ಹೆಚ್ಚು ಬೆಲೆ ಬಾಳುವ ಒಂದು ಅಮೂಲ್ಯವಾದ ಅಂತರ್ಯಾಮಿ ಇದ್ದಾನೆ. ನಮ್ಮಲ್ಲಿ ಎಷ್ಟು ಜನರಿಗೆ ಅದರ ಬಗ್ಗೆ ತಿಳಿದಿದೆ? ನಮಗೆ ಅದರ ಬಗ್ಗೆ ಸಂಪೂರ್ಣವಾಗಿ ಅರಿವಿಲ್ಲ. ಈ ಪ್ರಜ್ಞೆಯನ್ನು ನಮ್ಮ ಅಸ್ತಿತ್ವದ ಆಳಕ್ಕೆ ಮತ್ತು ನಮ್ಮ ದೇಹದ ಪ್ರತಿಯೊಂದು ಜೀವಕೋಶಕ್ಕೆ ತಲುಪಿಸಿ, ಹೌದು, ನಾನು ಆ ದೈವತ್ವದ ಭಾಗ ಎಂದು ಹಾಡುವುದು ಅದುವೇ ಸಾಕ್ಷಾತ್ಕಾರ. ಅದಕ್ಕಿಂತ ಹೆಚ್ಚೇನೂ ಇಲ್ಲ.
ಪೂರ್ಣಿಮೆ ಬರುವವರೆಗೆ ಮತ್ತು ಗುರುಗಳು ಆಶೀರ್ವಾದ ನೀಡುವವರೆಗೆ ನಾವು ಕಾಯಬೇಕಿಲ್ಲ. ನೀವು ಅದನ್ನು ಯಾವುದೇ ದಿನ, ಯಾವುದೇ ಸಮಯದಲ್ಲಿ, ಎಲ್ಲಿಯಾದರೂ ಹೊಂದಬಹುದು. ಯಾವುದೇ ರೀತಿಯ ಸಂಸ್ಕಾರಗಳು, ಪೂರ್ವಾಗ್ರಹ, ಸಂಕುಚಿತ ಮನೋಭಾವಗಳಿಂದ ಮುಕ್ತರಾಗಿರಿ. ಇವೆಲ್ಲವೂ ನಮ್ಮ ದೃಷ್ಟಿಯನ್ನು ಅಳಿಸಿ ಹಾಕುತ್ತವೆ. ಅತ್ಯಂತ ಸುಂದರವಾದ ಕನ್ನಡಿಯೂ ಸಹ ಈ ಕನ್ನಡಿಯ ಮೂಲಕ ನೋಡಲು ನಿಮಗೆ ಅವಕಾಶ ನೀಡುವುದಿಲ್ಲ. ನೀವು ನಿಮ್ಮನ್ನು ಮಾತ್ರ ನೋಡಬಹುದು. ಗೋಡೆಯ ಮೇಲಿನ ಕನ್ನಡಿ ಮತ್ತು ಕಿಟಕಿಯ ಗಾಜಿನ ನಡುವಿನ ವ್ಯತ್ಯಾಸವೇನು? ಕನ್ನಡಿಯು ಆ ಸಿಲ್ವರ್ ಆಕ್ಸೈಡ್ನೊಂದಿಗೆ ಲೇಪಿತವಾಗಿದೆ. ನಿಮ್ಮ ಮುಖದ ಒಳಗಿನ ವಸ್ತುಗಳನ್ನು ನೀವು ನೋಡುವಂತೆ ಮಾಡುತ್ತದೆ. ಎಷ್ಟೇ ಸುಂದರವಾಗಿದ್ದರೂ ಅದು ಮತ್ತೊಂದೆಡೆ ಏನಿದೆಯೋ ಅದನ್ನು ನಿರ್ಬಂಧಿಸುತ್ತದೆ. ಪಾರದರ್ಶಕ ಕಿಟಕಿ ನಿಮಗೆ ಸುಂದರವಾದ ಜಗತ್ತನ್ನು ನೋಡುವಂತೆ ಮಾಡುತ್ತದೆ. ಒಳಗಿನ ಪಾರದರ್ಶಕತೆಯು ನಮ್ಮ ಅಂತರ್ಯಾಮಿಯ ಸೌಂದರ್ಯವನ್ನು ನಮಗೆ ತೋರಿಸುತ್ತದೆ. ಅದರ ಮೌಲ್ಯವನ್ನು ನಮಗೆ ಅರಿತುಕೊಳ್ಳುವಂತೆ ಮಾಡುತ್ತದೆ. ಆ ಕ್ಷಣವೇ ಪೂರ್ಣಿಮೆ ನಮ್ಮಲ್ಲಿ ಪ್ರತಿಫಲಿಸುವ ಸೌಂದರ್ಯದ ಪರಿಪೂರ್ಣ ಪಕ್ವತೆ ಅಥವಾ ಅನಾವರಣ. ದೈವತ್ವದ ಸೌಂದರ್ಯವು ನಮ್ಮಲ್ಲಿ ಸಂಪೂರ್ಣವಾಗಿ ಪ್ರತಿಫಲಿಸುತ್ತದೆ. ಚಂದ್ರನು ಸೂರ್ಯನನ್ನು ಪ್ರತಿಬಿಂಬಿಸುತ್ತಾನೆ. ನಾವು ನಮ್ಮ ಜೀವನವನ್ನು ಹೇಗೆ ನಡೆಸುತ್ತೇವೆ ಎಂಬುದು ಅಂತಿಮವಾಗಿ ನಮ್ಮ ಗುರುಗಳನ್ನು ಪ್ರತಿಬಿಂಬಿಸುತ್ತದೆ.
ನಾನು ಏನು ಹೇಳಲು ಪ್ರಯತ್ನಿಸುತ್ತಿದ್ದೇನೆ ಎಂಬುದು ನಿಮಗೆ ತಿಳಿದಿದೆ. ಅವುಗಳು ನಮ್ಮ ಗುರುಗಳನ್ನು ಪ್ರತಿಬಿಂಬಿಸುತ್ತಿದೆಯೇ? ನಮ್ಮ ಜೀವನ ಶೈಲಿಯು ಹಾರ್ಟ್ಫುಲ್ನೆಸ್ನ ಮೌಲ್ಯಗಳನ್ನು ಸಂಪೂರ್ಣವಾಗಿ ಪ್ರತಿಬಿಂಬಿಸುತ್ತಿದೆಯೇ? ಭಾಗಶಃ ಅಲ್ಲ, ಸಂಪೂರ್ಣವಾಗಿ. ದಯವಿಟ್ಟು ಈ ಬಗ್ಗೆ ಯೋಚಿಸಿ. ಈ ಶುಭ ಸಂದರ್ಭದಲ್ಲಿ.
ತುಂಬ ಧನ್ಯವಾದಗಳು.